ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಸಿರಿಯ ಮೇಲೆ ಕೈ ಮಾಡಿದ ನಂತರ ಸಾಮ್ರಾಟ್ಗೆ ತನ್ನ ತಪ್ಪಿನ ಅರಿವಾಗಿ ಅವಳ ಬಳಿ ಕ್ಷಮೆ ಕೇಳಿ ಅವನೇ ಊಟ ಮಾಡಿಸಲು ಹೋಗುತ್ತಾನೆ. ಬೆಳಗ್ಗೆಯಷ್ಟೇ ನನ್ನ ಲೈಫಿನಲ್ಲಿ ನಿನಗೆ ಯಾವ ಸ್ಥಾನವೂ ಇಲ್ಲ, ಇಲ್ಲಿ ಇರುವಷ್ಟು ದಿನ ನಿನ್ನ ಪಾಡಿಗೆ ನೀನು ಇದ್ದು ಇಲ್ಲಿಂದ ಹೋಗು ಎನ್ನುವ ಹಾಗೆ ಅಷ್ಟೆಲ್ಲ ಬೈದವನು ಈಗ ಸಾರಿ ಕೇಳಿ ತನ್ನ ಮೇಲೆ ಕಾಳಜಿ ಇರುವವನ ಹಾಗೆ ಊಟ ಮಾಡಿಸಲು ಬಂದರೆ ಅವನನ್ನು ಹೇಗೆ ತಾನೇ ನಂಬಲು ಸಾಧ್ಯ? ಹಾಗಾಗಿಯೇ ಅವನ ಮನಸ್ಸಿಗೆ ತಾಗುವ ಹಾಗೆ ಇಲ್ಲಿ ನಾಟಕ ಮಾಡಿ ಮೆಚ್ಚಿಸಲು ವಸುಂಧರಾ ಅಮ್ಮ ಇಲ್ಲ, ಇರೋದು ನಾವಿಬ್ಬರೇ, ನನಗೆ ಹಸಿವಾದಾಗ ನಾನೇ ತಿನ್ನುತ್ತೀನಿ, ನನ್ನ ಬಗ್ಗೆ ಕಾಳಜಿ ಇರುವವರ ಹಾಗೆ ನಾಟಕ ಮಾಡುವ ಅವಶ್ಯಕತೆ ಇಲ್ಲ ಎಂದು ಬೇಕೆಂದೇ ಹಾಗೆ ಹೇಳಿದ್ದಳು. ಅವಳು ಹಾಗೆ ಅಂದ ಮೇಲೆ ಮತ್ತಲ್ಲಿ ನಿಲ್ಲದೆ ರೂಮಿನಿಂದ ಹೊರಗೆ ಹೊರಟು ಬಂದವನು ಅವಳಿಗೆ ಊಟ ಮಾಡಲು ಆಗುವುದಿಲ್ಲ ಎಂದಿದ್ದರಿಂದ ಕೆಲಸದವರಿಗೆ ಜ್ಯೂಸ್ ಕೊಡಲು ಹೇಳಿ ಗಾರ್ಡನ್ಗೆ ಬಂದಿದ್ದ. ಗಾರ್ಡನ್ನಲ್ಲಿ ಬಂದು ಕುಳಿತವನು ತನ್ನ ಬದಲಾದ ನಡವಳಿಕೆಯ ಬಗ್ಗೆ ಯೋಚಿಸಲು ಶುರು ಮಾಡಿದವನಿಗೆ ಉತ್ತರ ಸಿಗಲಿಲ್ಲ. ಅಷ್ಟರಲ್ಲಿ ಚೇತನ್ ಸಹ ಅಲ್ಲಿಗೆ ಬಂದಿದ್ದ. ಚೇತನ್ ಬಂದಿದ್ದನ್ನು ನೋಡಿ ತಾನು ಕುಳಿತ ಜಾಗದಿಂದ ಎದ್ದು ಅವನ ಬಳಿಗೆ ಬಂದವನು ಬೆಳಗ್ಗೆ ನಡೆದ ವಿಷಯವನ್ನು ಚಿಕ್ಕದಾಗಿ ವಿವರಿಸಿ ಈಗ ಸಿರಿಗೆ ಜ್ವರ ಬಂದಿರುವುದನ್ನು ಹೇಳಿದನು. ಅವನ ಪೂರ್ತಿ ಮಾತನ್ನು ಕೇಳಿಕೊಂಡ ಚೇತನ್, ನಿನಗೆ ಈ ಜನುಮದಲ್ಲಿ ಬುದ್ಧಿ ಬರಲ್ಲ ಅನ್ಸುತ್ತೆ. ಪಾಸ್ಟ್ ಲೈಫನ್ನು ನೆನೆಸಿಕೊಂಡು ಈಗಿನ ಸುಂದರವಾದ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಿದ್ದೀಯ. ಕೆಟ್ಟ ಮೇಲೆ ಬುದ್ಧಿ ಬಂತು ಎನ್ನುವ ಹಾಗೆ ಮಾಡಿಕೊಳ್ಳಬೇಡ, ಅಷ್ಟರಲ್ಲಿ ಸಮಯ ಮೀರಿ ಹೋಗಿರುತ್ತೆ. ಈಗಲೇ ಎಚ್ಚೆತ್ತುಕೊಂಡರೆ ನಿನಗೆ ಒಳ್ಳೆಯದು ಎಂದು ಅವನ ಮೇಲೆ ರೇಗಿ ಬುದ್ಧಿ ಹೇಳಿದನು. ಪ್ರತಿ ಬಾರಿ ಬಂದಾಗಲೂ ಈ ರೀತಿ ಫಿಲಾಸಫಿ ಹೇಳಲಿಲ್ಲ ಎಂದರೆ ನಿನಗೆ ಸಮಾಧಾನವೇ ಆಗುವುದಿಲ್ಲ ಅನ್ಸುತ್ತೆ. ಮೊದಲು ಆ ಈಡಿಯಟ್ ಸಿರಿನ ಟ್ರೀಟ್ ಮಾಡು ನಡಿ, ಊಟ ತಿಂಡಿ ಬಿಟ್ಟು ಉಪವಾಸ ಸತ್ಯಾಗ್ರಹ ಮಾಡುತ್ತಿದ್ದಾಳೆ ಎಂದು ಹೇಳಿದ ಸಾಮ್ರಾಟ್ ಮಾತು ಕೇಳಿ ನಿಟ್ಟುಸಿರು ಬಿಟ್ಟವನು ಇವನಿಗೆ ಎಷ್ಟು ಹೇಳಿದರೂ ಅಷ್ಟೇ ಎಂದುಕೊಂಡು ಮನೆ ಒಳಗೆ ನಡೆದನು. ಸಿರಿಗೆ ತನ್ನ ಮೇಲೆ ಅಸಮಾಧಾನ ಇದೆ ಎನ್ನುವುದು ಸಾಮ್ರಾಟ್ಗೆ ಗೊತ್ತಿರುವುದರಿಂದ ಅವನು ರೂಮಿನ ಒಳಗೆ ಹೋಗದೆ ಹೊರಗಡೆಯೇ ನಿಂತು ಚೇತನೊಬ್ಬನನ್ನು ಮಾತ್ರ ಒಳಗೆ ಹೋಗುವಂತೆ ಸೂಚಿಸಿದನು. ಒಳಗೆ ಬಂದ ಚೇತನ್ ಸಿರಿಯ ಕೆಂಪಾಗಿ ಊದಿದ್ದ ಮುಖ ನೋಡಿ ಬೇಸರ ಪಟ್ಟುಕೊಂಡನು. ಸಿರಿ, ಅವನಿಗೆ ಕೋಪ ಬಂದಾಗ ತಾನು ಏನು ಮಾಡುತ್ತಿದ್ದೀನಿ ಎನ್ನುವುದು ಅವನಿಗೆ ಗೊತ್ತಿರುವುದಿಲ್ಲ. ಕೋಪದಲ್ಲಿ ರಿಯಾಕ್ಟ್ ಮಾಡಿ ಕೋಪ ಇಳಿದ ಮೇಲೆ ರಿಗ್ರೆಟ್ ಮಾಡುತ್ತಾನೆ. ಈಗಲೂ ಹಾಗೆ ಆಗಿರುವುದು. ಹೇಳಬೇಕು ಎಂದರೆ ಅವನಿಗೆ ನೀವು ಸೀಕ್ರೆಟ್ ರೂಮಿಗೆ ಹೋಗಿರುವುದಕ್ಕೆ ಕೋಪ ಬಂದಿಲ್ಲ, ಬದಲಿಗೆ ಸೂರ್ಯನ ಫೋಟೋ ಒಡೆದು ಹಾಕಿದ್ದಕ್ಕೆ ಕೋಪ ಮಾಡಿಕೊಂಡು ನಿಮ್ಮ ಮೇಲೆ ಕೂಗಾಡಿದ್ದಾನೆ ಎಂದು ಹೇಳುತ್ತಲೇ ಅವಳಿಗೆ ಟ್ರೀಟ್ಮೆಂಟ್ ಕೊಟ್ಟು ಮುಗಿಸಿದನು. ಈ ಸೂರ್ಯ ಅಂದರೆ ಯಾರು? ನಿಮ್ಮಿಬ್ಬರಿಗೆ ಏನು ಆಗಬೇಕು ಎಂದು ಸಣ್ಣ ಧ್ವನಿಯಲ್ಲಿ ಕೇಳಿದವಳಿಗೆ ಮಾತನಾಡೋದಕ್ಕೂ ಕಷ್ಟವಾಗುತ್ತಿತ್ತು. ಅವನು ನಮ್ಮ ಫ್ರೆಂಡ್. ಚಿಕ್ಕ ವಯಸ್ಸಿನಿಂದ ಸಾಮ್ರಾಟ್ಗೆ ನಾನೇ ಬೆಸ್ಟ್ ಫ್ರೆಂಡ್. ಆದರೂ ಸಹ ಅವನಿಗೆ ಸೂರ್ಯ ಎಂದರೆ ನನಗಿಂತ ಒಂದು ಕೈ ಹೆಚ್ಚು ಇಷ್ಟಪಡುತ್ತಿದ್ದ. ಅದಕ್ಕೆ ಸೂರ್ಯನ ವಿಷಯದಲ್ಲಿ ಅವನು ಅಷ್ಟು ಓವರ್ ಆಗಿ ರಿಯಾಕ್ಟ್ ಮಾಡಿರೋದು ಎಂದವನು, ಓಕೆ ಸಿರಿ, ಜಾಸ್ತಿ ಮಾತನಾಡಿ ಸ್ಟ್ರೆಸ್ ಮಾಡಿಕೊಳ್ಳಬೇಡಿ, ಸ್ವಲ್ಪ ಹೊತ್ತು ಮಲಗಿ ಎಂದು ಹೇಳಿ ಅವಳಿಗೆ ತಿಳಿಸಿ ನಂತರ ಅಲ್ಲಿಂದ ಹೊರಗೆ ಬಂದಿದ್ದ.
ಅವನು ಹೊರಗೆ ಬಂದ ಕೂಡಲೇ ಅವನ ಬಳಿಗೆ ಬಂದ ಸಾಮ್ರಾಟ್, ಚೇತನ್ ಈಗ ಹೇಗಿದ್ದಾಳೆ? ಅವಳು ಸರಿ ಹೋದಳಾ? ಜ್ವರ ಬಿಟ್ಟಿದೆಯಾ? ಊಟ ಮಾಡಬಹುದಾ ಎಂದು ಸಾಲು ಸಾಲು ಪ್ರಶ್ನೆಗಳನ್ನು ಕೇಳುತ್ತಿದ್ದ ಸಾಮ್ರಾಟ್ನನ್ನು ನೋಡಿ, ಒಂದ್ನಿಮಿಷ ಇರೋ, ನಾನ್ ಡಾಕ್ಟರ್ ಕಣೋ, ಮ್ಯೂಜಿಷಿಯನ್ ಅಲ್ಲ. ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ, ರಾತ್ರಿ ಇಲ್ಲ ಬೆಳಗ್ಗೆ ಅಷ್ಟರಲ್ಲಿ ಹುಷಾರಾಗುತ್ತಾರೆ ಎಂದನು ಚೇತನ್. ಸರಿ, ನಾನಿನ್ನು ಹೊರಡುತ್ತೇನೆ, ನನಗೆ ಕೆಲಸ ಇದೆ ಎಂದು ಹೊರಡಲು ಸಿದ್ಧವಾಗುತ್ತಿದ್ದ ಚೇತನನ್ನು ನೋಡಿ, ಒಂದ್ನಿಮಿಷ ಇರು, ನಾನು ನಿನ್ನ ಜೊತೆ ಏನೋ ಮಾತಾಡಬೇಕು ಎಂದನು ಸಾಮ್ರಾಟ್. ಏನು? ಅದು ಅವಳು ನನ್ನ ಜೊತೆ ಮಾತನಾಡುತ್ತಿಲ್ಲ, ನನ್ನ ಮೇಲೆ ಕೋಪ ಮಾಡಿಕೊಂಡಿದ್ದಾಳೆ. ಅವಳನ್ನು ಸಮಾಧಾನ ಮಾಡುವುದಕ್ಕೆ ಏನಾದರೂ ಐಡಿಯಾ ಇದ್ದರೆ ಹೇಳು ಎಂದನು. ನಿನ್ನ ಹೆಂಡತಿಯನ್ನು ಸಮಾಧಾನ ಮಾಡಲು ನಾನೇನು ಐಡಿಯಾ ಕೊಡಲಿ? ಒಬ್ಬ ಗಂಡನಾಗಿ ನಿನ್ನ ಹೆಂಡತಿಯನ್ನು ಹೇಗೆ ಸಮಾಧಾನ ಮಾಡಬೇಕು ಎನ್ನುವುದು ನಿನಗೆ ಗೊತ್ತಿರಬೇಕು ಎಂದು ಚೇತನ್ ಮಾತಿಗೆ ದುರುಗುಟ್ಟಿ ನೋಡಿದನು ಸಾಮ್ರಾಟ್. ನೋಡು, ನನಗೆ ಸುಮ್ಮನೆ ಕೋಪ ಬರಿಸಬೇಡ. ನಾವಿಬ್ಬರು ಹೇಗೆ ಇದ್ದೀವಿ ಎನ್ನುವುದು ನಿನಗೂ ಚೆನ್ನಾಗಿ ಗೊತ್ತು. ಕಾಮನ್ ಆಗಿ ಗಂಡಂದಿರು ಹೆಂಡತಿಯರನ್ನು ಹೇಗೆ ಸಮಾಧಾನ ಮಾಡುತ್ತಾರೆ ಎನ್ನುವುದನ್ನು ಬೇಗ ಹೇಳು ಎಂದು ಸಿಡುಕಿದನು. ಕೇಳ್ತಾ ಇರೋದೇ ಸಹಾಯ, ಅಂಥದ್ರಲ್ಲಿ ನನಗೆ ಆವಾಜ್ ಹಾಕ್ಕೊಂಡು ಕೇಳ್ತಾನೆ ಎಂದು ಮನಸ್ಸಿನಲ್ಲಿಯೇ ಗೊಣಗಿಕೊಂಡ ಚೇತನ್, ನೋಡು, ಬೇರೆ ಗಂಡಂದಿರು ಅವರವರ ಹೆಂಡತಿಯನ್ನು ಹೇಗೆ ಸಮಾಧಾನ ಮಾಡುತ್ತಾರೆ ಎಂದು ನನಗೆ ಗೊತ್ತಿಲ್ಲ. ಬಟ್ ನನ್ನ ಹೆಂಡತಿಗೆ ಅವಳು ಕೋಪ ಮಾಡಿಕೊಂಡಾಗ ಶಾಪಿಂಗ್ಗೆ ಕರೆದುಕೊಂಡು ಹೋಗುತ್ತೀನಿ. ಅವಳು ಕೇಳಿದ್ದನ್ನೆಲ್ಲ ಕೊಡಿಸುತ್ತೇನೆ. ಮತ್ತೆ ಲಂಚ್ ಅಥವಾ ಡಿನ್ನರ್ಗೆ ಕರೆದುಕೊಂಡು ಹೋಗಿ ಅವಳಿಗೆ ಇಷ್ಟವಾದ ಊಟ ಕೊಡಿಸುತ್ತೇನೆ ಎಂದ ಚೇತನ್ ಮಾತಿಗೆ, ಓ ಅಷ್ಟೇನಾ, ಅಷ್ಟಕ್ಕೆ ಸಮಾಧಾನ ಆಗುತ್ತಾರಾ ಕೇಳಿದ ಅನುಮಾನದಲ್ಲಿ. ಹೌದು, ಸಣ್ಣ ಪುಟ್ಟ ಕೋಳಿ ಜಗಳ ಆದರೆ ಇಷ್ಟಕ್ಕೆ ಸಮಾಧಾನ ಆಗುತ್ತಾರೆ. ಬಟ್ ದೊಡ್ಡ ಜಗಳಗಳ ಬಗ್ಗೆ ನನಗೆ ಗೊತ್ತಿಲ್ಲ. ನಾವಿಬ್ಬರು ಯಾವತ್ತೂ ಸೀರಿಯಸ್ ಆಗಿ ಜಗಳ ಆಡಿಲ್ಲ ಎಂದು ತನ್ನ ಅನುಭವದ ಮಾತುಗಳನ್ನು ಹೇಳಿದ ಚೇತನ್ ಮಾತಿಗೆ, ಸರಿ ಆಯಿತು, ಏನೋ ಕೆಲಸ ಇದೆ ಅಂದಲ್ಲ, ಹೊರಡು ಎಂದನು ಸಾಮ್ರಾಟ್. ನಾನು ಹೇಳಿದೆ ಅಂತ ಈಗಲೇ ಅವರನ್ನು ಡಿನ್ನರ್ ಶಾಪಿಂಗ್ ಅಂತ ಕರೆದುಕೊಂಡು ಹೋಗಿಬಿಟ್ಟಿದ್ದೀಯಾ, ಮತ್ತೆ ಅವರಿಗೆ ಪೂರ್ತಿ ಹುಷಾರಾಗುವವರೆಗೂ ಸ್ವಲ್ಪ ಇರು ಎಂದನು ಚೇತನ್. ಅಷ್ಟು ಕಾಮನ್ ಸೆನ್ಸ್ ನನಗೂ ಇದೆ, ನೀನಿನ್ನು ಹೊರಡು ಎಂದಾಗ ಸಿರಿ ಹೆಲ್ತ್ ಕಂಡೀಷನ್ ಬಗ್ಗೆ ಹೇಳಿ ಜೊತೆಗೆ ಅವಳಿಗೆ ಕೊಡಬೇಕಾದ ಊಟ ತಿಂಡಿಯ ಬಗ್ಗೆಯೂ ವಿವರಿಸಿ ಅಲ್ಲಿಂದ ಹೊರಟು ಹೋಗಿದ್ದ ಚೇತನ್. 2 ದಿನಗಳ ನಂತರ ಸಿರಿ ಕಂಪ್ಲೀಟಾಗಿ ಹುಷಾರಾಗಿದ್ದಳು. ಈ 2 ದಿನಗಳಲ್ಲಿ ಅವಳ ಜೊತೆ ಮೊದಲಿನ ಹಾಗೆ ಮಾತನಾಡಲು ಹರಸಾಹಸ ಪಟ್ಟಿದ್ದನು ಸಾಮ್ರಾಟ್. ಆದರೆ ಅವನಿಂದ ಆದಷ್ಟು ಅಂತರ ಕಾಯ್ದುಕೊಳ್ಳುತ್ತಿದ್ದಳು ಸಿರಿ. ಜೊತೆಗೆ ಅವನು ಏನೇ ಸಹಾಯ ಮಾಡಲು ಬಂದರೂ, ತನ್ನ ಬಗ್ಗೆ ಕಾಳಜಿ ತೋರಲು ಬಂದರೂ ನಿರಾಕರಿಸುತ್ತಿದ್ದಳು. ಅವಳ ನಿರ್ಲಕ್ಷ್ಯವನ್ನು ಸಹಿಸಲು ಆಗುತ್ತಿರಲಿಲ್ಲ ಸಾಮ್ರಾಟ್ಗೆ. ಹಾಗಾಗಿ ಇಂದು ಅವಳನ್ನು ಹೇಗಾದರೂ ಮಾತನಾಡಿಸಬೇಕು, ಆದರೆ ಹೇಗೆ ಎಂದು ಯೋಚಿಸುತ್ತಿರುವಾಗಲೇ ಚೇತನ್ ಕೊಟ್ಟ ಐಡಿಯಾಗಳು ನೆನಪಾಗಿ, ಎಸ್, ಶಾಪಿಂಗ್ಗೆ ಕರೆದುಕೊಂಡು ಹೋಗಿ ಅವರಿಗೆ ಇಷ್ಟವಾದದ್ದನ್ನು ಕೊಡಿಸಿದರೆ ಸರಿ ಹೋಗುತ್ತಾರೆ ಅಂತ ಹೇಳಿದ್ದ. ಇವತ್ತು ಅದನ್ನೇ ಟ್ರೈ ಮಾಡೋಣ ಎಂದುಕೊಂಡನು. ಅವಳಿಗೆ ತನ್ನ ಮೇಲೆ ಇರುವ ಮುನಿಸನ್ನು ದೂರ ಮಾಡಲು ತಾನೇ ಬದಲಾಗುತ್ತಿದ್ದೀನಿ ಎನ್ನುವ ಅರಿವು ಅವನಿಗೆ ಇರಲೇ ಇಲ್ಲ. ಒಟ್ಟಿನಲ್ಲಿ ಅವಳು ಮೊದಲಿನ ಹಾಗೆ ತನ್ನ ಜೊತೆ ಮಾತನಾಡಿಕೊಂಡು ಇರಬೇಕು ಎನ್ನುವುದಷ್ಟೇ ಅವನಿಗಿದ್ದ ಯೋಚನೆ. ಅಂದು ಬೆಳಗ್ಗೆ ತಿಂಡಿ ತಿನ್ನುತ್ತಾ ಕುಳಿತಿರುವ ಸಂದರ್ಭದಲ್ಲಿ ಸಿರಿ, ಇವತ್ತು ಶಾಪಿಂಗ್ಗೆ ಹೋಗೋಣ, ತಿಂಡಿ ತಿಂದು ರೆಡಿಯಾಗು, ನಿನ್ನ ಜೊತೆ ನಾನೇ ಬರುತ್ತೇನೆ, ನಿನಗೆ ಏನು ಬೇಕೋ ಅದನ್ನು ಕೊಡಿಸುತ್ತೇನೆ ಎಂದವನ ಮಾತಿನ ಕಡೆ ಗಮನ ಕೊಡದ ಸಿರಿ ತನ್ನ ಪಾಡಿಗೆ ತಾನು ತಿಂಡಿ ತಿನ್ನುತ್ತಿದ್ದಳು. ಅವಳಿಂದ ರೆಸ್ಪಾನ್ಸ್ ಬರದೇ ಇದ್ದದ್ದನ್ನು ನೋಡಿ ಸಿರಿ, ನಿಂದ್ಯಾಕೋ ಜಾಸ್ತಿ ಆಯಿತು, ನಾನು 2 ದಿನದಿಂದ ನೋಡ್ತಾನೇ ಇದ್ದೀನಿ, ನಾನು ಮಾತನಾಡಿಸಿದರೆ ಮಾತನಾಡಲ್ಲ, ಏನಾದರೊಂದು ಕೇಳಿದರೆ ಉತ್ತರ ಸಹ ಕೊಡದೆ ನನಗೂ ನಿನಗೂ ಸಂಬಂಧವೇ ಇಲ್ಲದವಳ ಹಾಗೆ ಇರ್ತೀಯ ಯಾಕೆ ಎಂದು ಅವಳ ಮೇಲೆ ಸಿಡುಕಿದನು. ಚೆನ್ನಾಗಿ ಮಾತನಾಡಿಕೊಂಡು ಇರುವಾಗ ನಿನ್ನ ಪಾಡಿಗೆ ನೀನು ಇರು, ನನ್ನ ವಿಷಯಕ್ಕೆ ಬರಬೇಡ ಅಂತ ಬೈಯೋರು ಇವರೇ, ನನ್ನ ಪಾಡಿಗೆ ನಾನು ಇದ್ದರೆ ಮೇಲೆ ಬಿದ್ದು ಮಾತನಾಡಿಸಿಕೊಂಡು ಬರೋದು ಇವರೇ, ಹೇಗೆ ಇದ್ದರೂ ಕಷ್ಟ ಇವರ ಹತ್ತಿರ ಎಂದು ನಿಟ್ಟುಸಿರು ಬಿಟ್ಟವಳು, ಪ್ಲೀಸ್ ಸಾಮ್ರಾಟ್, ನನ್ನ ಪಾಡಿಗೆ ನನ್ನನ್ನು ಬಿಟ್ಟು ಬಿಡಿ, ನನಗೆ ಎಲ್ಲಿಗೂ ಬರುವುದಕ್ಕೆ ಇಷ್ಟ ಇಲ್ಲ ಎಂದು ಹೇಳಿ ರೂಮು ಸೇರಿಕೊಂಡಿದ್ದಳು ಸಿರಿ. 2 ದಿನ ಕಳೆದರೂ ಅವಳಿಗೆ ಅವನ ಮೇಲಿರುವ ಅಸಮಾಧಾನ ಕಮ್ಮಿಯಾಗಿರಲಿಲ್ಲ. ಅವಳು ಹಾಗೆ ಹೋಗಿದ್ದನ್ನು ನೋಡಿ ಸಾಮ್ರಾಟ್ಗೂ ಕೋಪ ಬಂದಿತ್ತು. ಇವತ್ತು ಅದು ಹೇಗೆ ನನ್ನ ಜೊತೆ ಬರೋದಿಲ್ಲ ಅನ್ನೋದನ್ನು ನಾನು ನೋಡೇ ಬಿಡ್ತೀನಿ ಎಂದುಕೊಂಡನು ಮನಸ್ಸಿನಲ್ಲಿಯೇ.